ಸವಣೂರಲ್ಲಿ ನಡೆದಂಥ ಘಟನೆ ಖಂಡನಾರ್ಹ. ಆದರೆ ಕಾನೂನನ್ನು ಕೈ ತಗೊಳ್ಳಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಏನೇ ಆದರೂ ಕೂಡ ಯಾರೇ ವ್ಯಕ್ತಿ ಯಾವುದೇ ಒಂದು ಅಪರಾಧವನ್ನು ಮಾಡಿದ್ದಾರೆ ಅಂತೇಳಿ ಕಂಡು ಬಂದರೆ ಅದನ್ನು ತನಿಖೆಯ ರೂಪದಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಮಾಡಬೇಕಾಗತ್ತೆ. ಆದರೆ ಯಾರೇ ಆಗಲಿ ಕಾನೂನನ್ನು ಕೈಗೆ ತಗೊಳ್ಳೋದು ತಪ್ಪು ಅಂತೇಳಿ ನನ್ನ ಅಭಿಪ್ರಾಯ. ಇದ್ರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು. ಮತ್ತು ಪೊಲೀಸ್ ಇಲಾಖೆ ಭಾಳ ಸೀರಿಯಸ್ಸಾಗಿ ಈ ಕೇಸನ್ನು ತಗೋಬೇಕಾಗುತ್ತೆ. ಯಾಕೆಂದರೆ ಇದು ಭಾಳ ಸೂಕ್ಷ್ಮವಾದಂಥ ಒಂದು ಪ್ರಕರಣ ಆಗಿರೋದ್ರಿಂದ ಇದ್ರ ಬಗ್ಗೆ ತೀವ್ರತರವಾದಂಥ ಒಂದು ತನಿಖೆಯನ್ನು ಮಾಡಿ ಸತ್ಯಾಸತ್ಯತೆಯನ್ನು ಹೊರಗೆ ತರುವಂಥದ್ದು ಪೊಲೀಸರ ಕೆಲಸ. ಇಲ್ಲಿ ನಿರ್ಲಕ್ಷ್ಯತೆಯನ್ನು ವಹಿಸಿದರೆ ಅಥವಾ ಬೇಜವಾಬ್ದಾರಿಯಿಂದ ಉದಾಸೀನ ಮಾಡಿದರೆ ಅದರ ಪರಿಣಾಮಗಳು ಭಾಳ ಕೆಟ್ಟದಾಗಿ ಬರ್ತವೆ. ಅದರಿಂದ ಪೊಲೀಸ್ ಇಲಾಖೆ ಕೂಡಲೇ ನಿಷ್ಪಕ್ಷಪಾತವಾದಂಥ ಒಂದು ತನಿಖೆಯನ್ನು ಕೈಗೊಳ್ಳಬೇಕು.
ಪೊಲೀಸರೇ ಪದೇ ಪದೇ ಈ ರೀತಿಯಾದಂಥ ನಿರ್ಲಕ್ಷ್ಯ, ಪೊಲೀಸ್ ಇಲಾಖೆ ಸಾಕಷ್ಟು ನಿರ್ಲಕ್ಷ್ಯಗೊಳ್ತಾ ಇದೆ ಸಾರ್ವಜನಿಕ ವಲಯದಲ್ಲಿ ಇಂಥ ಪ್ರಕರಣ ಆದರೆ.
ಹ್ಞೂ ಪೊಲೀಸ್ ಇಲಾಖೆ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ನಾನು ಕಳೆದ ವಾರನೇ ಬಂದು ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತ ಇದ್ದೆ. ಇವತ್ತು ಹಾವೇರಿ ಜಿಲ್ಲೆಯ ಪೊಲೀಸ್ ಇಲಾಖೆ ಏನಾಗಿದೆ ಅಂತ ಹೇಳಿದರೆ, ಒಂದು ಎಫ್ ಐ ಆರ್ ಹಾಕಬೇಕು ಅಂದರೂ ಕೂಡ ಇನ್ಫ್ಲೂಯೆನ್ಸ್ ಮಾಡಬೇಕು. ಇನ್ಫ್ಲೂಯೆನ್ಸ್ ಅಂತ ಹೇಳಿದರೆ ನಾವು ಬರಬೇಕು, ಹೇಳಬೇಕು. ನಾವು ಹೇಳಿದರೂ ಎಫ್ ಐ ಆರ್ ಮಾಡಲ್ಲ. ನಾವು ಹೇಳಿದ್ರು ಅಂತ ಹೇಳಿದರೆ ನಮ್ಗೆ ಬೇಕಾದ ಎಫ್ ಐ ಆರ್ ಮಾಡಿ ಅಂತ ಹೇಳಲ್ಲ. ಈ ರೀತಿ ಮೊನ್ನೆ ಒಂದು ಪಾಯ್ಸನ್ ತಗೊಂಡಂಥ ಒಂದು ಘಟನೆ ಹಲಗೇರಿಯಲ್ಲಿ ಆಗಿದೆ. ಹಲಗೇರಿ ಕುಸುಗೂರಲ್ಲಿ ಆಗಿತ್ತು. ಅದು ಪೊಲೀಸ್ ಸ್ಟೇಷನ್ಗೆ ಹೋದರೆ ಕಂಪ್ಲೇಂಟ್ ತೊಗೊಳ್ಳಿಲ್ಲ. ಅಲ್ಲಿಂದ ರಾಣೆಬೆನ್ನೂರಿಗೆ ಹೋಗಿ ಅಂತ ರಾಣೆಬೆನ್ನೂರಿಗೆ ಕಳಿಸಿದರು. ರಾಣೆಬೆನ್ನೂರಿನವ್ರು ನಮಗೆ ಬರಲ್ಲ, ಇದು ನೀವು ಹಲಗೇರಿ ಕೃತ್ಯ ನಡೆದ ಸ್ಥಳ ಇದೆ ಅಂತ ಹೇಳಿದರು. ನಂತರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಸ್ ಪಿಗೆ ನಾನು ಫೋನ್ ಮಾಡಿ ಹೇಳಿದೆ, ಏನು ರೀ ಈ ಥರ ಎಫ್ ಐ ಆರ್ ಮಾಡಲಿಕ್ಕೂ ಕೂಡ ನಿಮಗೆ ಇನ್ಫ್ಲೂಯೆನ್ಸ್ ಮಾಡ್ಬೇಕಾ, ಯಾವ ರೀತಿ ಇದು ಒಂದು ಎಫ್ ಐ ಆರ್ ಮಾಡಿಲ್ಲ ಅಂತ. ಆಯಿತು, ನಾನು ಮಾತಾಡ್ತೀನಿ ಅಂತ ಹೇಳಿದರು. ರಾತ್ರಿ ಒಂಬತ್ತು ಗಂಟೆ ಆದರೂ ಕೂಡ ಎಫ್ ಐ ಆರ್ ಆಗಲಿಲ್ಲ. ಪುನಃ ಎಸ್ ಪಿಗೆ ನಾನು ಗಲಾಟೆ ಮಾಡಿದೆ. ನಾನು ಯಾವ ರೀತಿ ಆಡಳಿತ ನಡೀತದೆ, ಸಂಪೂರ್ಣ ಒಂದು ಎಸ್ ಪಿಗೆ ನಿಮ್ಮ ಶಕ್ತಿನೇ ಇಲ್ವೋ ಏನು ಇದು ಅರ್ಥ, ಅಥವಾ ನೀವು ಬೇಜವಾಬ್ದಾರಿ ಇದ್ದೀರೋ, ಈ ರೀತಿ ಮಾಡಿದರೆ ಪೊಲೀಸ್ಗಿರಿ ಸರಿ ಇಲ್ಲ ಅಂತ ಹೇಳಿದೆ. ಈ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಹಾವೇರಿ ಜಿಲ್ಲೆಯಲ್ಲಿ ನಿರ್ಲಿಪ್ತ ಆಗಿದೆ. ಅದಕ್ಕೆ ನಾನು ಆ ತನಿಖೆಯ ರೂಪದಲ್ಲಿ ಹೇಳಿದೆ, ಭಾಳ ಸೀರಿಯಸ್ ಆಗಿ ಈ ಪ್ರಕರಣವನ್ನು ಭೇದಿಸಬೇಕು ಅಂತ. ಬಹುಶಃ ಈ ಪ್ರಕರಣ ಈ ಜಿಲ್ಲೆಯ ಎಸ್ ಪಿ ಮತ್ತು ಇವರು ಹೊರತುಪಡಿಸಿ ಸಿ ಒ ಡಿಗೆ ಕೊಟ್ಟು ಉನ್ನತ ಅಧಿಕಾರಿಗಳು ತನಿಖೆ ಮಾಡಿದರೆ ಭಾಳ ಸೂಕ್ತ ಅಂತೇಳಿ ನಾನು ಭಾವಿಸಿದ್ದೇನೆ. ಇವತ್ತು ಹಾವೇರಿ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಮಟ್ಕಾ, ಓಸಿ ಓಸಿ ಮಟ್ಕಾ ಮತ್ತು ಗ್ಯಾಂಬ್ಲಿಂಗ್ ಮತ್ತು ಗಾಂಜಾ, ಸ್ಕೂಲ್ಗಳ ಮುಂದೆ ಗಾಂಜಾ ಮಾರ್ತಾ ಇದ್ದಾರೆ. ಇದನ್ನು ನಾವು ಮೊನ್ನೆ ರಟ್ಟಿಹಳ್ಳಿಯಲ್ಲಿ ಪ್ರತಿಭಟನೆ ಮಾಡಿದ್ವಿ. ಇದ್ರ ಬಗ್ಗೆ ಎಸ್ ಪಿನೂ ಕರೆದು ಕೇಳಿದ್ವಿ. ಎಸ್ ಪಿ ಹೇಳ್ತಾರೆ, ನಿಮಗೆ ಮಾಹಿತಿ ಬಂದರೆ ನಮಗೆ ಕೊಡಿ ಅಂತ. ಒಬ್ಬ ಎಸ್ ಪಿ ನಾವು ಮಾಹಿತಿ ಕೊಟ್ಟು ಪೊಲೀಸ್ ಸ್ಟೇಷನ್ ನಡೆಸ್ಬೇಕಾದ್ರೆ ಪೊಲೀಸ್ ಎಸ್ ಪಿ ಯಾಕೆ, ಸಬ್ ಇನ್ಸ್ಪೆಕ್ಟರ್ ಯಾಕೆ, ಡಿ ಎಸ್ ಪಿ ಯಾಕೆ, ಸರ್ಕಲ್ ಇನ್ಸ್ಪೆಕ್ಟರ್ ಯಾಕೆ? ಸಂಪೂರ್ಣವಾಗಿ ಹಾವೇರಿ ಜಿಲ್ಲೆಯಲ್ಲಿ ಪೊಲೀಸ್ ನಿರ್ಲಿಪ್ತರಾಗಿದ್ದಾರೆ, ಕಾರ್ಯದಕ್ಷತೆ ಇಲ್ಲ, ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಕೂಡಿದೆ. ಮತ್ತು ಗ್ಯಾಂಬ್ಲಿಂಗು ಮತ್ತು ಮಟ್ಕಾ ಜೂಜು ಇದ್ರ ಕೈಗೊಂಬೆ ಆಗಿದ್ದಾರೆ ಪೊಲೀಸ್ ಅಧಿಕಾರಿಗಳು.
ಇತ್ತೀಚೆಗೆ ಸರ್, ರೈತರ ಹೆಸರಲ್ಲಿ.